ಸದಾ ಇರುತ್ತೆ ಇದು ಕನಕಾಂಬರ ಅಂತೂ. ಇದು ನೋಡಿ ಬದನೆಕಾಯಿ, ಬದನೆಕಾಯಿ ತುಂಬ ಚೆನ್ನಾಗಿ ಬಂದಿದೆ. ಅದು ಮಣ್ಣು ಗೊಬ್ಬರ ಎಲ್ಲ ಹಾಕಿ ಕೆದ್ರದ್ವಲ್ಲ ನೋಡಿ, ಚೆನ್ನಾಗಿ ಬಂದು ಕಾಯಿ ಬಿಡ್ತಾಯಿದೆ. ಕಟ್ ಮಾಡ್ತಾ ಇರೋದು ಬೆಳ್ದಂಗೆಲ್ಲ ಚಿಗುರು ಹೊಡೆದು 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 ಮತ್ತೆ ಚೆನ್ನಾಗಿ ಬರುತ್ತೆ. ನೋಡಿ, ನಮ್ಮ ಕಿಚನ್ ವೇಸ್ಟ್ ಅಷ್ಟೇ ಇದಕ್ಕೆ ಹಾಕೋದು. ಮತ್ತು ಇದರಲ್ಲಿ ಈ ಥರ ಬಂದರೆ ಎಲೆಗಳು ಕಿತ್ತಾಕಬೇಕಿದು, ಇದೇ ರೋಗ ಹರಡೋದು. ಸೊ ನೋಡ್ಕೊಂಡಿದ್ದು ಹಿಂಗೆ ಆಗ್ದಂಗೆಲ್ಲ ನೋಡಿ ಈ ಥರ ಆಗ್ತಾ ಇರುತ್ತೆ, ತೆಗೆದು ಹಾಕ್ಬಿಡ್ಬೇಕು ಇಮಿಡಿಯೇಟ್. ರೋಗ ಜಾಸ್ತಿ ಆಗಾಗ ಬಿಡಬಾರ್ದು ಅಷ್ಟೇ. ನೋಡಿ ಅದು ಹಾಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ, ನೋಡ್ಕೊಂಡು ನೋಡಿಕೊಂಡು ಅದನ್ನು ಕಿತ್ತಾಕ್ಬಿಡ್ಬೇಕಷ್ಟೆ. ನೋಡಿ ಇದರಲ್ಲೂ ಅಷ್ಟೇ ನೋಡಿ ಎಷ್ಟು ಕಾಯಿಗಳು ಬಿಟ್ಟು. ಈಗೆಲ್ಲ ಕೆದರಬೇಕು ಎಲ್ಲ. ನೋಡಿ ಈ ಥರ ವೇಸ್ಟ್ ಬೆಳ್ಕೊಂಬಿಟ್ಟೆ ಹುಳಿ ಸೊಪ್ಪು ಇವು, ಇವನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕೀಗ. ಪುದೀನ ನೋಡಿ, ಪುದೀನ ಒಳಗೂ ವೇಸ್ಟ್ ಬೆಳ್ಕೊಂಡಿದೆ, ಈಗೆಲ್ಲ ಕ್ಲೀನ್ ಮಾಡಬೇಕು. ಇವತ್ತದೇ ಕ್ಲೀನಿಂಗ್ ಕೆಲಸ ಇವಾಗ. ನೋಡಿ ಎಲ್ಲ ಹೆಂಗೆ ಬೆಳೆದಿದೆ ಅಲ್ಲ, ಈಗೆಲ್ಲ ಕ್ಲೀನ್ ಆದಮೇಲೆ ಒಂದು ವಿಡಿಯೋ ತೋರಿಸಿ ನೋಡಿ ಸ್ನೇಹಿತರೆ. ಇದರಲ್ಲಂತೂ ಸದಾ ನಿಂಬೆಕಾಯಿಗಳು, ಸ್ವಲ್ಪ ಏನೋ ರೋಗ ಆಗಿಬಿಟ್ಟಿದೆ. ಈಗೆಲ್ಲ ಔಷಧ ಕಟ್ ಮಾಡಿ ಔಷಧ ಹೊಡೆದು, ಅದು ಇವಾಗ ಮೋಡ ಆಯ್ತಲ್ಲ, ಮೋಡಕ್ಕೆ ತುಂಬ ರೋಗಗಳು ಗಿಡಕ್ಕೆ ಸಿಕ್ಕಾಬಿಟ್ಟು. ಈ ಸಲ ಬಿಸಿಲು ಕಡಿಮೆ ಆಯ್ತು ನೋಡಿ. ಇದು ಎಷ್ಟು ಚೆನ್ನಾಗಿದೆ, ದಪ್ಪ ಆಗಿದೆ. ನೆಕ್ಸ್ಟ್ ಟೈಮ್ ಕೀಳ್ಬೇಕು, ಇನ್ನು ಕಾಯಿ ಇದೆ. ಶಂಖಪುಷ್ಪ ಇದನ್ನು ಹರಡಿಸಿ ಮೇಲ್ಗಡೆ ಹಬ್ಬಿಸ್ಬಿಡ್ಬೇಕಿದು, ಇನ್ನು ಚಿಕ್ಕದಿದೆ ನೋಡಿ ಎಷ್ಟು ಹೂ ಬಿಡುತ್ತೆ ಅಂತ. ನಾನು ದೇವ್ರಿಗೆ ಅಲಂಕಾರ ಮಾಡ್ತೀನಲ್ಲ ಇದೇ ಹೂ ನೋಡಿ. ಇದು ಜ್ಯೂಸು ತುಂಬ ಒಳ್ಳೇದು ಮಕ್ಕಳಿಗೆ, ಮತ್ತು ಇಮ್ಯುನಿಟಿ ಇಂಪ್ರೂವ್ ಮಾಡುತ್ತೆ, ಮತ್ತು ಮೆಮೊರಿ ಪವರು ಜಾಸ್ತಿ ಮಾಡುತ್ತೆ ಅಂತ. ನೋಡಿ ಎಷ್ಟು ಬಿಟ್ಟಿದೆ ಅಂದರೆ, ಚಿಕ್ಕದು ಗಿಡ. ಈಗ ಇದನ್ನು ಇಲ್ಲಿ ಇದಕ್ಕೆ ಹಬ್ಬಿಸ್ಬಿಟ್ರೆ ಚೆನ್ನಾಗಿ ಬರುತ್ತೆ ಅಂತ. ಇದು ನೋಡಿ ಏನು ಹೇಳಿ ಇದು ನೋಡೋಣ, ಹೇಳಿ ಸ್ನೇಹಿತರೆ ಏನಂತ, ಯಾವ ಹೂವು ಅಂತೇಳಿ. ತುಂಬ ಬಿಟ್ಟಿತ್ತು ಇದನ್ನು ನೋಡಿ, ಇದೆಲ್ಲ ಬಿಟ್ಟಿದೆ. ಕಾಯಿ ಚೆನ್ನಾಗಾಗಿದೆ, ಬದನೆಕಾಯಿ ಚೆನ್ನಾಗಿ ಬಿಟ್ಟದೆ, ಸಿಕ್ಕಾಪಟ್ಟೆ ಕಾಯಿ. ಮೊನ್ನೆಲ್ಲ ಒಂದು ಎರಡು ಕೆ ಜಿ ಅಷ್ಟು ಕಿತ್ತಿರ್ಬೇಕಲ್ಲ ಈ ಗಿಡದಲ್ಲಿ.
ಕಬ್ಬು ನೋಡಿ, ಇಲ್ಲಿ ಬಿಟ್ಟಿತ್ತಲ್ಲ ಎಲ್ಲ ಮತ್ತೆ ದೊಡ್ಡದಾಗ್ತಾ ಇದೆ. ಪಿಳ್ಳೆ ಪಿಳ್ಳೆ ಆಗಿತ್ತಲ್ಲ ನೋಡಿ, ಇದೆಲ್ಲ ಇಲ್ಲೊಂದು ಬೆಳೆದಿದೆ, ದೊಡ್ಡದಾಗಿದೆ. ಮತ್ತು ಇದೆಲ್ಲ ಬೆಳೀತಾ ಇದೆ. ಎಷ್ಟಿದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಎಲ್ಲ ದೊಡ್ಡದಾಗ್ತಾ ಇದಾವೆ. ಕರಿಬೇವು ನೋಡಿ, ಮೊನ್ನೆ ಎಲ್ಲ ಕಟ್ ಮಾಡಿದ್ವಲ್ಲ, ಮತ್ತೆ ಚಿಗುರೊಡೆದಿದೆ. ಇದರಲ್ಲೂ ದಾಳಿ ಇದು ಸಪೋಟ ಬಿಟ್ಟಿದೆ, ಮೂರು ಕಾಯಿ ಬಿಟ್ಟಿದೆ. ಹಳದಿ ಬಂದಿದೆ ಚೆನ್ನಾಗಿ, ಹಳದಿ ಆಲ್ಮೋಸ್ಟ್ ಬಂದಿದೆ. ಮೊನ್ನೆ ಇದ್ರಲ್ಲ ತೆಗ್ದಿದ್ದು ನೀವು, ಅಲ್ಲಲ್ಲ ಸುಮಾರು ಒಂದು ಕಾಲು ಕೆ ಜಿ ಬಂದಿರಲಿಲ್ಲ? ಒಂದು ಕಾಲು ಕೆ ಜಿ ಅರಶಿನ ಸಿಗ್ತಾ. ಎಲ್ಲ ತುರಿದು ಒಣಗಿಸಿಟ್ಟು ನಿಮ್ಗೆ ತೋರಿಸ್ತೇನೆ ನಾನು ಯಾವ ರೀತಿ. ಏನಿಲ್ಲ, ತೊಳೆದ್ಬಿಟ್ಟು ತುರಿದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಅರಶಿನ ರೆಡಿ. ಅಂಗಡಿಯಿಂದ ತರೋದಕ್ಕಿಂತ ನಾವೇ ಬೆಳೆದು ಉಪಯೋಗಿಸೋದು ಒಳ್ಳೇದಲ್ವ. ನೋಡಿ, ಇದೊಂದು ಕಲರ್ ಇದೆ. ಮತ್ತು ಬಿಸಿಲು ಗಟ್ಟಿ ಬಿಸಿಲಿಲ್ಲ, ಎಳೇ ಬಿಸಿಲಿದೆ, ಮೋಡ ಒಂಥರ. ಬಾಳೆಕಣ್ಣು ನೋಡಿ, ಬಾಳೆ ಎಲೆಗೇನು ಇದು ಇಲ್ಲ. ನಾವು ಉಪ್ಪಿಟ್ಟು ಮಾಡಿದಾಗೆಲ್ಲ ಎಲೆ ಕಿತ್ಕೊಂಡು ಹೋಗ್ತಾ ಇರ್ತೀವಿ. ಎಲೆಯಲ್ಲಿ ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು ಚಳಿಗೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಸ್ವಲ್ಪ ಮಳೆ ಬಿತ್ತಲ್ಲ ಮಧ್ಯದಲ್ಲಿ, ಇದು ಕಾಕಮಂಚಿ ಇದು. ಸೊ ಇದೆಲ್ಲ ಕ್ಲೀನ್ ಮಾಡಬೇಕೀಗ, ಇವತ್ತು ಕ್ಲೀನಿಂಗ್ ಕೆಲಸ. ಹ್ಞೂ ನೋಡಿ, ಕಿಚನ್ ವೇಸ್ಟ್ ಹಿಂಗೆ ಹಾಕ್ತೀವಿ ನಾವು. ನೋಡಿ ಸ್ನೇಹಿತರೆ, ಈ ಥರ ಕಿಚನ್ ವೇಸ್ಟ್ನ ಗಿಡಗಳಿಗೆ ಹಾಕ್ತೀವಿ ನಾವು. ಕಾಣಿಸ್ತಿದ್ಯಾ? ಹ್ಞೂ ಹಿಂಗೆ ಬೆಳ್ಕೊಂಡಿದೆ. ಇದೇನಾದ್ರು ಕಾಯಿ ಆಗುತ್ತಾ ನೋಡಬೇಕು, ದೊಡ್ಡದಾಗಿ ಬೆಳೀತಾ ಇದೆ. ಹ್ಞೂ ಸೀಬೆ ಸಸಿಗಳು ನೋಡಿ, ಯಾರ ಬಂದು ಕೇಳಿದ್ರೆ ಕೊಡ್ತೇವೆ. ಸುಮಾರು ಒಂದು ನಾಲ್ಕೈದು ಸಸಿಗಳು ರೆಡಿ ಮಾಡಿದ್ದೇವೆ. ಇದು ನೋಡಿ, ನಿಮ್ಗೆ ಇವತ್ತು ಇನ್ನೊಂದು ವಿಶೇಷ ತೋರಿಸ್ತೀನಿ ನಾನು. ತುಂಬ ಖುಷಿಯಾಗಿದೆ ಮೇಲೆ ಬರ್ತಿದ್ದಂಗೆ. ಅದೇನಂತ ನೋಡಿ ನೋಡಿ, ನೆಲ್ಲಿಕಾಯಿ ಗಿಡ, ಕಿರ್ನೆಲ್ಲಿಕಾಯಿ ಅಂತಾರಲ್ಲ, ಅದು ಚೆನ್ನಾಗಿ ಚಿಗುರೊಡೆದು ಬರ್ತಾಯಿದೆ. ಈಗೆಲ್ಲ ಗಿಡಗಳು ಚಿಗುರೊಡೆಯುತ್ತಲ್ಲ, ಸೊ ಹಾಗಾಗಿ ಚೆನ್ನಾಗಿ ಬರ್ತಾಯಿದೆ. ಎಲ್ಲ ಕನಕಾಂಬರ ಬಿಟ್ಟಿದೆ ನೋಡಿ. ಇದು ಸ್ಟಾರ್ ಫ್ರೂಟು, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇದು ಬಾರಿಕಾಯಿ ಈಗೆಲ್ಲ ಹೂವು ಆಗ್ತಾಯಿದೆ. ಇದೊಂದು ಇನ್ನೊಂದು ದಾಳಿಂಬೆ. ಇದು ಏನು ಗಿಡ ಅಂತ ಹೇಳಿ ಸ್ನೇಹಿತರೆ. ನೋಡಿ, ಎಲೆ ತೋರಿಸ್ತೇನೆ ನಿಮಗೆ, ಏನು ಗಿಡ ಅಂತ ನೀವೇ ಹೇಳಿ. ಇದು ಸಮ್ಮರಲ್ಲಿ ಬಿಡುತ್ತೆ ಇದು ಇದು ಹಣ್ಣು ತುಂಬ ಎಲ್ಲರಿಗೂ ಪ್ರಿಯವಾದ ಹಣ್ಣಿದು.
ಒಳ್ಳೆ ಫಲ ಕೊಡುತ್ತೆ ಸಮ್ಮರಲ್ಲಿ. ಯಾವ ಗಿಡ ಅಂತ ಹೇಳಿ ನೋಡೋಣ. ಇದು ಚೆನ್ನಾಗಿ ಬರ್ತಾಯಿಲ್ಲ, ಯಾಕಂದರೆ ಮೋಡ ಅಲ್ಲ, ಇವೆಲ್ಲ ಕಟ್ಟಿಂಗ್ಸ್ ಮಾಡಬೇಕು. ಎಲ್ಲ ಕಟ್ ಮಾಡಿ ಗೊಬ್ಬರ ಹಾಕಿದ್ರೆ ಒಂದು ಸ್ವಲ್ಪ ಹೂ ಬಿಡುತ್ತೆ. ಮೊನ್ನೆ ಎಲ್ಲ ದೇವ್ರಿಗೆ ಕಟ್ ಮಾಡಿದ್ದೆ ನೋಡಿ. ಈಗ ಕಟ್ ಮಾಡ್ತಾ ಇರಬೇಕು, ಈಗ ಕಟ್ ಮಾಡಿದಷ್ಟು ಚೆನ್ನಾಗಿ ಚಿಗುರೊಡೆಯುತ್ತೆ ಇದು. ಮತ್ತು ಈ ಮತ್ತೊಂದು ಗಿಡ ತೋರಿಸ್ತೀನಿ ನಿಮಗೆ. ಇದು ಏನು ಗಿಡ ಅಂತ ಹೇಳಿ ನೋಡೋಣ. ಬಳ್ಳಿ ಥರ ಹೋಗುತ್ತೆ, ಮಲೆನಾಡು ಕಡೆ ತುಂಬ ಬೆಳೀತಾರೆ. ಇದು ಸಾಂಬಾರ ಪದಾರ್ಥ, ಇಷ್ಟು ಮಾತ್ರ ಹೇಳ್ತೀನಿ ಏನಂತ ಹೇಳಿ. ಸಾಂಬಾರ ಪದಾರ್ಥದ ಗುರು ಗುಂಪಿಗೆ ಸೇರುತ್ತೆ ಇದು. ವಿಳೆದೆಲೆ ಎಲೆ ಥರ ಇರುತ್ತೆ, ಆದರೆ ಇದು ವಿಳೆದೆಲೆ ಅಲ್ಲ. ಏನಂತ ಹೇಳಿ ನೋಡೋಣ. ಆಲ್ಮೋಸ್ಟ್ ನಮ್ಮ ಸ್ನೇಹಿತರೆಲ್ಲ ನನ್ನ ಗಾರ್ಡನ್ ನೋಡ್ತಾ ಇರೋದ್ರಿಂದ ಅವ್ರಿಗೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿ ಬರ್ತಾ ಇದೆ ನೋಡಿ, ಇಲ್ಲಿವರೆಗೂ ಹಬ್ಬಿದೆ, ಮೇಲೆ ಹಬ್ಬಿಸ್ಬೇಕದು ನೋಡಿ. ದಾಸವಾಳ ಪ್ರತಿದಿನ ದೇವ್ರಿಗೆ ನನಗೆ ಸಾಕಷ್ಟು ಹೂ, ನೀವು ನೋಡಿದಿರಲ್ಲ, ನಾನು ಅದನ್ನು ಹಾಕ್ತೇನೆ. ಎಲ್ಲ ಇಲ್ಲಿ ಬೆಳೆಯುವಂಥ ಹೂಗಳೇ ನನ್ನಲ್ಲಿ. ನಾನು ಲಾಸ್ಟ್ ಟೈಮ್ ಇದಕ್ಕೆ ಹೋದಾಗ ಕೃಷಿ ಮೇಳಕ್ಕೆ ಇಪ್ಪತ್ತು ರೂಪಾಯಿಗೆ ಐದು ಸಸಿಗಳು ತಂದಿದ್ದೆ, ಚಿಕ್ಕ ಚಿಕ್ಕದ್ದು ಸೇವಂತಿಗೆ. ಅದೀಗ ಎಷ್ಟು ದೊಡ್ಡದಾಗಿದೆ ಅಂತ ತೋರಿಸ್ಲಾ ನಿಮಗೆ. ಪುಟಾಣಿ ಪಿಳ್ಳೆ ಮರಿಗಳು, ಇನ್ಫ್ಯಾಂಟ್ ಅಂತ ಅಂದ್ಕೊಬೋದು. ಸಸಿ ತಂದೆ, ಬನ್ನಿ ತೋರಿಸ್ತೇನೆ. ನಿಮ್ಗೆ ಲಾಸ್ಟ್ ಟೈಮ್ ಹಾಕಿ ಇದು ಮಾಡಿದ್ದೆ ನೋಡಿ, ಫುಲ್ಲೇ ನಾನು ಮರಿಗಳು ತಂದಿದ್ದು. ಈ ಥರ ಪಾಟಲ್ಲಿ ಹಾಕಿದ್ದೆ ಸಣ್ಣ ಸಣ್ಣ ಮರಿಗಳು. ಈಗ ನೋಡಿ ಎಲ್ಲ ಮೊಗ್ಗು ಹಾಕ್ತಾಯಿದೆ ನೋಡಿ. ನನಗೆ ಹೀಗಿಷ್ಟ, ದೊಡ್ಡ ಬೆಳೆದಿರೋ ಗಿಡ ತಂದ್ಕಿಂತ ಸಣ್ಣ ಮರಿ ತಂದು ನಾನು ಬೆಳೆಸಿ ಅದರಲ್ಲಿ ಹೂ ಬಿಟ್ಟರೆ ಅದು ಒಂಥರ ಖುಷಿ. ಅದು ನೋಡಿ ಮೊಗ್ಬಿಟ್ಟಿದೆ ಅಲ್ಲ, ಎಷ್ಟು ಖುಷಿ ಆಗುತ್ತೆ. ಇವತ್ತಿನ್ನೂ ಒಂದು ಸರ್ಪ್ರೈಸ್ ತೋರಿಸ್ತೀನಿ ನಿಮಗೆ ನೋಡಿ. ಅವ್ರು ಲಾಸ್ಟ್ ಟೈಮ್ ನಾನು ಸಣ್ಣ ಮರಿಗಳು ಒಂದು ಒಂದು ಎರಡು ಇಂಚಿತ್ತು ಅಷ್ಟೇ ಅದು ಸಸಿಗಳು. ಇವತ್ತು ನೋಡಿ ಬೆಳೆದು ಎಷ್ಟು ದೊಡ್ಡದಾಗಿದೆ. ಟೂ ಮಂತ್ಸ್ ಆಯ್ತಲ್ಲ ಕೃಷಿ ಮೇಳ, ಒಂದು ಮಂತ್ ಆಯಿತಾ? ಒಂದು ತಿಂಗಳಾಯ್ತು ಅಷ್ಟೇ ಕೃಷಿ ಮೇಳಕ್ಕೆ ಹೋಗಿ ಬಂದು. ಒಂದು ತಿಂಗಳಿಗೆ ಎಷ್ಟು ದೊಡ್ಡದಾಗಿ ಬೆಳೆದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ನಿಂಬೆ ಹಣ್ಣು ಮಾತ್ರ ನೋಡಿ ಎಷ್ಟೊಂದು ಕೆಳಗೆ. ಇವತ್ತೆಲ್ಲ ಕಿತ್ತುಬಿಟ್ಟು ಕಟ್ಟಿಂಗ್ ಮಾಡಿ ಸ್ವಲ್ಪ ಇದಕ್ಕೆ ಔಷಧ ಹೊಡಿಬೇಕು, ಯಾಕಂದರೆ ಎಲೆ ಎಲ್ಲ ರೋಗ ಆಗ್ತಾಯಿದೆ. ಮಳೆ ಚಳಿ ಅಂತ ಬಂದಿರಲಿಲ್ಲ, ಹಾಗಾಗಿ ನೋಡಿ ಇದು ಅಷ್ಟೊಂದು ಹೂವು ಆಗಿದೆ ನೋಡಿ. ಮತ್ತೆ ಮತ್ತೆ ಫುಲ್ ಹೂವಾಗಿದೆ. ಎಲ್ಲರೂ ಕೇಳ್ತಾರೆ ನಮಗೊಂದು ಸಸಿ ಕೊಡು. ಆ ತರಕಾರಿ ಅಂಗಡಿಯವ್ರು ಕೇಳಿದ್ರು ನಮಗೊಂದು ಸಸಿ ಕೊಡಿ ಅಂತ. ಇದೆ ಅಲ್ವಾ, ಅವ್ರಿಗೊಂದು ಕೊಟ್ಬಿಡೋಣ. ಹಾಂ ಕೊಡೋಣ, ಬೆಳೀಲಿ, ಯಾರು ಕೇಳಿದ್ರು ಕೊಡೋಣ, ಕೊಡ್ತೀವಿ ನಾವು ಗಿಡಗಳು ಬಂದು. ನೋಡಿ ಇದು ನಮ್ಮ ತರಕಾರಿ ತರ್ತೀವಿ, ಅವರು ಇದು ನೋಡಿಬಿಟ್ಟು ಎಷ್ಟು ದಪ್ಪ ಬಿಡುತ್ತೆ ಪಾಟಲ್ಲೇನೆ ನೋಡಿ, ಸಣ್ಣ ಪಾಟಲ್ಲಿ ಎಷ್ಟು ಸೈಜ್ ಇರುತ್ತೆ ನೋಡಿ, ತುಂಬ ದಪ್ಪ ಬಿಡುತ್ತೆ ಅದು.
ಇದೊಂದು ಹೂವು ನೋಡಿ, ಇದು ಈ ತಂದೆ ಕಲರ್ ಇಷ್ಟ ಆಗಿ, ಆದರೆ ತುಂಬ ಚೆನ್ನಾಗಿ ಅರಳಲ್ಲ, ಇಷ್ಟೇ ಮುದ್ರಕೊಳ್ಳುತ್ತೆ. ಅದು ಇಷ್ಟ ಆಗ್ತಿಲ್ಲ ನಂಗೆ, ಹಿಂಗೆ ಅರಳಬೇಕದು. ನೋಡಿ ಇಲ್ಲೂ ಕನ್ ಕನಕಾಂಬರ ಏನಿಲ್ಲ, ಕಿತ್ತರೆ ಒಂದು ಮೊಳ ಹೂವು ಆಗುತ್ತೆ, ಅಷ್ಟೊಂದು ಸಿಗುತ್ತೆ. ಎಲ್ಲ ಬಿಟ್ಟಿದೆ ನೋಡಿ. ಇದು ಇದರಲ್ಲಿ ನೋಡಿ, ಇದು ಚಿಕ್ಕದು ನೋಡಿ, ಎಷ್ಟೊಂದು ಬಿಟ್ಟಿದೆ ಇದು. ಹ್ಞೂ ನೋಡಿ ಸೈಜ್ ನೋಡಿ, ಚಿಕ್ಕ ಪಾಟಲ್ಲೇ ನಿಮಗೆ ಎಷ್ಟು ಸೈಜ್ ಬಿಡುತ್ತೆ ನೋಡಿ. ಮತ್ತೆ ಲಾಸ್ಟ್ ಟೈಮ್ ತೋರಿಸಿದ್ದೆಲ್ಲ ಸಣ್ಣ ಸಣ್ಣ ಮರಿ ಆಗಿತ್ತಲ್ಲ, ಈ ಸಲ ಎಲ್ಲ ದೊಡ್ಡ ಕಾಯಿಗಳಾಗಿದೆ, ತುಂಬ ಬಿಟ್ಟಿದ್ದಾವೆ ನೋಡಿ. ಬಂದವರಿಗೆಲ್ಲ ಕೊಡ್ತೀವಿ. ಬದನೆಕಾಯಿ, ಟೊಮೆಟೊ ಮತ್ತು ಇದು ನಿಂಬೆಕಾಯಿ ಬಂದು ಯಾವಾಗಲೂ ಸ್ಟಾಕ್ ಇರುತ್ತೆ, ಯಾರೇ ಬಂದರೂ ಕೊಟ್ಟು ಕಳಿಸ್ತೀನಿ ನಾನು ನೋಡಿ. ಮತ್ತು ಮತ್ತೊಂದು ಸ್ನೇಹಿತರೆ ನೋಡಿ, ಇದೊಂದು ಬೆಳ್ಕೊಳ್ಳೇಬೇಕು ಎಲ್ಲರೂ. ಇದು ಅದ್ಭುತವಾದ ಮನೆಮದ್ದು ಅನ್ಬೋದು. ಈಗ ಥಂಡಿಗಾಲ ಅಲ್ವ, ಎಲ್ಲರಿಗೂ ಥಂಡಿ, ವಿಷಮ ಶೀತ ಗಾಳಿಗಳು, ಸೊ ಹಾಗಾಗಿ ಕಫ ಆಗ್ತಾ ಇರುತ್ತೆ. ಅಂಥವ್ರು ಏನು ಮಾಡಬೇಕು, ಈ ಥರ ಎಲೆಗಳು ಕಟ್ ಮಾಡಿಬಿಟ್ಟು ಎಲೆ ಕಿತ್ಕೊಂಡು ಹೆಂಚಿನ ಮೇಲೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಅದು ಮೆತ್ತಗಾಗುತ್ತೆ. ಅದನ್ನು ರಸ ಹಿಂಡಿ ಅದಕ್ಕೆ ಜೇನುತುಪ್ಪ ಮಿಕ್ಸ್ ಮಾಡಿ ಮಕ್ಕಳು ಕೊಡೋದ್ರಿಂದ ಎದೆಲಿ ಕಟ್ಟಿರೋ ಕಫ ಕಡಿಮೆ ಆಗುತ್ತೆ. ದೊಡ್ಡವರಾದರೆ ಅದಕ್ಕೊಂದು ಸ್ವಲ್ಪ ತುಳಸಿನೂ ಸೇರಿಸ್ಕೊಳ್ಳಿ. ಇದು ದೊಡ್ಡವರಾದರೆ ಇದು ಎಲೆ ಮತ್ತು ಒಂಚೂರು ತುಳಸಿ, ಒಂದು ಬೆಳ್ಳುಳ್ಳಿ, ಒಂದು ಮೆಣಸು, ಒಂದು ಸ್ವಲ್ಪ ಸಾಧ್ಯ ಆದರೆ ಒಂಚೂರು ಹನಿ, ಹನಿ ಇಲ್ದಿರೋನು ತಿನ್ಬೋದು, ಉಪ್ಪು ಹಾಕ್ಕೋಬೋದು, ಇಲ್ಲ ಹನಿ ಹಾಕ್ಕೊಂಡು ತಿಂದರೆ ದೊಡ್ಡವರಿಗೆ ಕಫ ಕೆಮ್ಮು ತಂತಾನೇ ಕಡಿಮೆ ಆಗುತ್ತೆ. ನ್ಯಾಚುರಲ್ಲಾಗಿ ಮೆಡಿಸನ್ ಇಲ್ದಂಗೆ ನಾವು ಕಡಿಮೆ ಮಾಡ್ಕೊಂಡು ನೋಡಿ. ಮತ್ತು ಅದ್ಭುತ ಔಷಧಿ ಅಲ್ವಾ ನೋಡಿ, ಔಷಧಿಯ ಒಂದು ಟಿಪ್ಸು ಹೇಳಿದ್ದೀನಿ, ಇದನ್ನು ಬೆಳ್ಕೊಳ್ಳಿ ಸ್ನೇಹಿತರೆ. ನಮ್ಗೆ ಏನು ಬೇಕೋ ಅವಶ್ಯಕವಾಗಿ ಅದನ್ನು ನಾವು ಬೆಳ್ಕೊಳ್ಳೋಣ ಅಲ್ವಾ. ನೋಡಿ ಸೀಬೆಕಾಯಿ ಮತ್ತೆ ಸ್ಟಾರ್ಟ್ ಆಗಿದೆ, ಎಷ್ಟೊಂದು ಬಿಟ್ಟಿದೆ ನೋಡಿ. ಈಗ ಇದನ್ನೆಲ್ಲ ಎಲೆಗಳು ರೋಗ ಆಗ್ತಿರೋವೆಲ್ಲ ಕಟ್ ಮಾಡಿ ಹಾಕಬೇಕು. ಹೂವುಗಳು ಕಡಿಮೆ ಆಗಿದೆ ಈಗ, ಯಾಕಂದರೆ ಮೋಡ ಜಾಸ್ತಿ ಆಯಿತು. ನಿಮ್ಗೆ ಇನ್ನೊಂದು ಅದ್ಭುತ ತೋರಿಸ್ತೀನಿ ಅಂದರೆ, ಲಾಸ್ಟ್ ಟೈಮ್ ಪುಟ್ಟ ಪುಟ್ಟ ಮರಿಗಳಾಗಿತ್ತಲ್ಲ, ಈಗ ನೋಡಿ ಸ್ನೇಹಿತರೆ, ನೋಡಿ ತಡೀರಿ. ಹ್ಞೂ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಂತ. ಹ್ಞೂ ಇಲ್ಲಿ ನೋಡಿ, ಖುಷಿ ಆಗಲ್ವಾ ನೋಡಿ. ನೋಡಿದ್ರಾ ಹೆಂಗೆ ಬಿಟ್ಟಿದೆ ಅಂತ. ಇದೇನು ಹೇಳ್ತಾರೆ ಹೇಳಿ? ಎಸ್, ವಾಟರ್ ಆಪಲ್ ಅಂತ ಹೇಳ್ತಾರೆ. ತುಂಬ ಒಳ್ಳೆಯದು ಹೆಲ್ತಿಗೆ, ಎಲ್ಲರೂ ತಿನ್ಬೋದು. ಬಿ ಪಿ ಶುಗರ್ ಇರೋರು ತಿನ್ಬೋದಂಥ ಹಣ್ಣಿದು. ತುಂಬ ಹೆಲ್ದಿಯಾದ ಫ್ರೂಟ್ ಇದು ನೋಡಿ. ಇದು ಅಷ್ಟೆ ವಾಟರ್ ಆಪಲ್ ಪ್ರತಿಯೊಬ್ಬರು ತಿನ್ಬೋದು. ಇದೊಂದು ಬೆಳ್ಕೊಳ್ಳಿ ಸ್ನೇಹಿತರೆ. ನಮಗೆ ನಾನು ಈಗ ಅದೇ ಅಂದ್ಕೊಳ್ಳೋದು, ನಮ್ಗೆ ಏನು ಅವಶ್ಯಕವಾಗಿ ಬೇಕೋ ಅದನ್ನು ನಾವು ಬೆಳ್ಕೊಳ್ಳೋಣ. ನೋಡಿ ಇಲ್ಲೂ ಬೆಳೆದಿದೆ ನೋಡಿ, ಎಷ್ಟೊಂದು ಬಂದಿದೆ ನೋಡಿ. ಹ್ಞೂ ತುಂಬ ಬಂದಿದೆ, ಒಂದು ಇಪ್ಪತ್ತು ಇಪ್ಪತ್ತೈದು ಕಾಯಿ ಸಿಗ್ಬೋದು ನಮಗೆ. ಮುಂದೆ ನೋಡಿ ಪುಟಾಣಿ ಪಾಟು, ದೊಡ್ಡದೇನಲ್ಲ, ಸಣ್ಣ ಪಾಟಲ್ಲೇ ನಾನು ಬೆಳ್ಕೊಂಡಿರೋದು. ಇಷ್ಟೊಂದು ಕಾಯಿ ಆಗಿದೆ ನೋಡಿ. ನಿಂಬೆಕಾಯಿ ಇಲ್ಲೂ ನೋಡಿ, ಈ ಪುಟಾಣಿ ಸಣ್ಣ ಪಾಟು ಇದು ನೋಡಿ, ಇದರಲ್ಲೂ ಎಷ್ಟೊಂದು ಕಾಯಿ ಬಿಟ್ಟಿದೆ ಅಂತ ನೋಡಿ. ನೋಡಿದ್ರಾ, ಸಿಕ್ಕಾಪಟ್ಟೆ ಕಾಯಿ ನೋಡಿ, ಮುಗಿಯ ನಿಲ್ಲದೇ ಇಲ್ಲ, ನಿರಂತರವಾಗಿ ಕಾಯಿ ಇದ್ದೇ ಇರುತ್ತೆ. ಈಗ ಇದು ಕಾಯಿ ದೊಡ್ಡದಾಗಿ ಬಿಡೋ ಅಷ್ಟರಲ್ಲಿ ನೋಡಿ ಇದು ಮತ್ತೆ ಹೂವಾಗುತ್ತೆ. ಸೊ ಪ್ರತಿಯೊಬ್ಬರು ಒಂದು ನಿಂಬೆಕಾಯಿ ಆದರೂ ಮನೆಗೆ ನಾವು ದಿನ ತಿಂದರೆ ತುಂಬ ಒಳ್ಳೆಯದು. ನಿಂಬೆ ರಸ ನಮಗೆ ಹೊಟ್ಟೆಗೆ ಎಷ್ಟು ಹೋಗುತ್ತೋ ಕ್ಯಾನ್ಸರ್ ಸೆಲ್ಸು ಬೆಳೀದಂಗೆ ನೋಡ್ಕೊಳ್ಳುತ್ತೆ. ಮತ್ತು ನಾರ್ಮಲಾಗಿ ಆರೋಗ್ಯವಾಗಿರೋರು ಇದನ್ನೆಲ್ಲ ನಾವು ದಿನನಿತ್ಯ ತಗೊಳ್ಳೋದ್ರಿಂದ ಮುಂದೆ ಬರೋ ಎಷ್ಟೋ ಕಾಯಿಲೆಗಳನ್ನ ತಡಿಬೋದು ನಾವು. ಸೊ ಹಾಗಾಗಿ ನಿಂಬೆ ಗಿಡನ ಒಂದನ್ನು ಬೆಳೆಸ್ಕೊಳ್ಳಿ ಸ್ನೇಹಿತರೆ. ನೋಡಿ, ಇದು ಕಾಶಿ ಸೊಪ್ಪು, ಕಾಕಮಂಚಿ ಸೊಪ್ಪು, ಕಾಶಿ ಸೊಪ್ಪು, ಇದು ಬಿಲ್ಪತ್ರೆ. ಈಗೆಲ್ಲ ಕಟ್ಟಿಂಗ್ ಮಾಡಬೇಕು. ಈಗ ಮಾಡಿದ್ದೆ, ಸರಿ ಚಿಗುರ್ತಾ ಇಲ್ಲ, ಯಾಕಂದರೆ ಮೋಡ ಆಗಿಬಿಟ್ಟಿದೆ, ಎಲ್ಲ ಬೆಳವಣಿಗೆ ಕಡಿಮೆ ಆಗಿದೆ ನೋಡಿ. ಈಗ ಸ್ವಲ್ಪ ಬಿಸಿಲು ಬರ್ತಾ ಇದೆ ನೋಡಿ, ಹೇಗಿದೆ ವಾತಾವರಣ. ಇದು ಏನು ಅಂತ ಹೇಳಿ ನೋಡೋಣ. ನೋಡಿ ಎಷ್ಟು ಬಿಟ್ಟಿದೆ ನೋಡಿ, ಚಿಕ್ಕದು. ಇದನ್ನು ದೊಡ್ಡ ಪಾಟಿಗೆ ಹಾಕಿದ್ರೆ ಸ್ವಲ್ಪ ಇನ್ನೂ ಬೆಳವಣಿಗೆ ಚೆನ್ನಾಗಾಗುತ್ತೆ. ಇದು ಒಂದು ಸ್ವಲ್ಪ ಶಿಫ್ಟ್ ಮಾಡೋಣ ಈ ಹಣ್ಣು ಮುಗಿದ ಮೇಲೆ. ಇದು ಏನು ಹಣ್ಣು ಅಂತ ಹೇಳಿ ನೋಡೋಣ. ಇದೂ ಅಷ್ಟು ಆರೋಗ್ಯವಾದ ಹಣ್ಣಿದು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದು ಗೊತ್ತಲ್ಲ ನಿಮಗೆ, ಲೆಮನ್ ಗ್ರಾಸು. ಇದ್ರ ಟೀ ಟೀ ಕುಡಿಬೇಕಂದ್ರೆ ಇದ್ರ ಟೀ ಮಾಡಿ ಕುಡೀರಿ, ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಇದೇನಿಲ್ಲ, ನೀರಲ್ಲಿ ಕುದಿಸ್ಬಿಟ್ಟು ಒಂದು ಸ್ವಲ್ಪ ಶುಂಠಿ ತುರಿದು ಹಾಕಿಬಿಟ್ಟು ಒಂದು ಎರಡು ಮೂರು ಡ್ರಾಪ್ಸ್ ಲೆಮನ್ ಹಾಕಿ ಹನಿ ಹಾಕ್ಕೊಂಡು ಕುಡಿದ್ರಿ ನೋಡೋರು ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಚಳಿಗೆ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ. ಮತ್ತು ನೋಡಿ ಹೊನಗೊನೆ ಈಗ ಬಿಸಿಲು ಈಗ ಬಿಸಿಲು ಸ್ಟಾರ್ಟ್ ಆಯ್ತು ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ಲ ವ್ಯೂ. ಬಿಸಿಲು ನೋಡೋಕೆ ಖುಷಿ ಆಗ್ತಾಯಿದೆ ಇವತ್ತು. ಬಿಸಿಲು ಕಾಯ್ತಾ ಇರೋದು ಖುಷಿ. ಬಿಸಿಲೇ ಇರಲಿಲ್ಲ ಒಂದು ಎರಡು ಮೂರು ದಿನದಿಂದ. ನೋಡಿ ಎಷ್ಟು ಚೆನ್ನಾಗಿದೆ.
ಎಲ್ಲ ಕ್ಲೀನ್ ಮಾಡಬೇಕು ನೋಡಿ. ಎಲ್ಲ ಇನ್ಸ್ಟ್ರೂಮೆಂಟ್ ತಂದು ಇಟ್ಕೊಂಡಿದ್ದೀವಿ. ಕಟ್ಟಿಂಗ್ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊಬೇಕು ಕೆದರಿ. ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋ ಎಲ್ಲ ಕ್ಲೀನ್ ಆದಮೇಲೆ. ಬಾಯ್.